ಅಮ್ಮ ನೋಡಿದ್ರೆ ಮನೆ ಕೆಲ್ಸಕ್ಕೆ ಹಚ್ಚೈತಿ.
ಅಯ್ಯೋ, ಬಟ್ಟೆ ಒಂದ್ ರಾಶಿ ಇದೆ, ಬೆಳಗ್ಗೆಯಿಂದ ತೊಳೆದು ತೊಳೆದು ಸಾಕಾಗೋಯ್ತು.
ನೀನ್ ಯಾಕೋ ಬಂದೆ ಸಿಕ್ಕಾಕೊಂಡು? ನಮ್ಮ ಅಪ್ಪ ಕುಡಿಯಕ್ ಹೋಗ್ಬೇಕಂತ ನನಗೆ ಇಲ್ಲಿ ಕೆಲ್ಸಕ್ಕೆ ಸೇರಿಸಿದ್ದಾರೆ. ನಾನು ಓದಿ ದೊಡ್ಡ ಮಿನಿಸ್ ಆಫೀಸರ್ ಆಗ್ಬೇಕಂತ ಇದ್ದೆ. ನನ್ನ ಹಣೆಬರಹದಲ್ಲಿ ಇದು ಬರ್ದಿತ್ತು.
ಮಾತಾಡ್ತೀರಲ್ಲ ನೀವು ಬರೇ. ಏ, ಬೆಳಗಿಂತ ಬರೇ ಕಸಾನೆ ಹುಡ್ಗ ಕುಂತಿಯಲ್ಲೇ ನೆಲ. ಮಿಕ್ಕಿದ ಕೆಲ್ಸ ನಿಮ್ಮ ಅಪ್ಪನ್ ಮಾಡ್ತಾನ ಇಲ್ಲಿ. ಏ, ಬೆಳಗಿಂತ ಬಟ್ಟಿನೇ ಕುಂತಿಯಲ್ಲೇ. ನಿಮ್ಮ ಅಮ್ಮ ಬಂದು ಸಾಲ ಇಸ್ಕೊಂಡ್ ಹೋಗೈತಿ, ನೀನು ಇದ್ರೆ ಒಂದೇ ಬಟ್ಟೆ ಹಾಕೊಂಡ್ ಕುಂತಿ ಇಲ್ಲಿ.
ಮೈಕ್ ದೂರ ಇಟ್ಕೊ.
ನಾನು ಇವ್ರಿಗೆಲ್ಲ ಎದಕ್ ಕೆಲ್ಸಕ್ಕೆ ಇಟ್ಕೋತೀನಿ ಗೊತ್ತಾ ನಿಮ್ಗೆ? ನಾನ್ ಹೆಚ್ಚಿಗೆ ದುಡ್ಡು ತಗೊಂಡು ಇವ್ರಿಗೆ ಕಡಿಮೆ ದುಡ್ಡು ಕೊಡ್ತೀನಿ. ಸ್ವಲ್ಪ ತಲೆ ನೋಯ್ತಿದೆ, ಟೀ ಕುಡ್ದು ಬರ್ತೀನಿ ತಡ್ರಿ.
ಜನ ಸಣ್ಣ ಮಕ್ಕಳು ಕೆಲಸ ಮಾಡ್ತಿದಾರಲ್ಲ, ಇವರಿಗೆಲ್ಲ ಯಾರ್ ಕೆಲ್ಸಕ್ಕೆ ಇಟ್ಕೊಂಡಿರೋದು? ನಿಮ್ ಮಾಲೀಕರೆಲ್ಲಿ? ಓಹೋ, ಇವರಿಗೆಲ್ಲ ಕೆಲ್ಸಕ್ಕೆ ಇಟ್ಕೊಂಡಿರೋದು ನೀವ್ ಎಷ್ಟು ವರ್ಷ?
ಎಂಟು ಒಂಬತ್ತು ಹತ್ತ ಇರ್ಬೇಕು.
ರೀ, ಇವನಿಗೆ ಇವ್ರಿಗಿನ್ನೂ ಹದಿನೆಂಟು ವರ್ಷ ತುಂಬಿಲ್ಲ. ಅಷ್ಟ್ರೊಳಗೆ ಏನಾದ್ರೂ ಕೆಲ್ಸಕ್ಕೆ ಇಟ್ಕೊಂಡ್ರೆ ಏನಾಗುತ್ತೆ ಗೊತ್ತಾ ನಿಮ್ಗೆ?
ಏನಾಗುತ್ತೋ?
ರೀ, ಇನ್ನು ಇವ್ರಿಗೆ ಹದಿನೆಂಟು ವರ್ಷ ತುಂಬಿಲ್ಲ. ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಒಂದು ಕಾಯ್ದೆ ಜಾರಿಗೆ ಬಂತು. ಅದ್ಯಾವ್ದು ಗೊತ್ತಾ? ಎರಡ್ ಸಾವಿರದ ಹದಿನಾರಲ್ಲಿ ಈ ಕಾಯ್ದೆ ತಿದ್ದುಪಡಿ ಆಯ್ತು. ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ಕೆಲ್ಸಕ್ಕೆ ಇಟ್ಕೊಂಡ್ರೆ ಅದು ಕಾನೂನು ಬಾಹಿರ. ಅದು ನಿಮಗೆ ಗೊತ್ತಿಲ್ವಾ?
ನನ್ಗೇನ್ ಗೊತ್ತಿಲ್ಲಪ್ಪ. ಅವ್ರ ಅಪ್ಪ ಅಮ್ಮರೇ ಬಂದು ದುಡ್ಡು ಇಸ್ಕೊಂಡು ಅವ್ರಿಗೆ ಬಿಟ್ಟೋಗಿರೋದು. ನನ್ಗೇನ್ ಗೊತ್ತಿಲ್ಲಪ್ಪ.
ಈಗ ಗೊತ್ತು ಮಾಡಿಸ್ತೀನಿ ನಿಮಗೆ. ನೀವು ಇವರಿಗೆಲ್ಲ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಲ್ಲ, ನಿಮಗೆ ನಿಮಗೆ ಒಂದ್ ವರ್ಷದಿಂದ ಮೂರ್ ತಿಂಗಳ ಮಟ್ಟ ಜೈಲ್ ಶಿಕ್ಷೆ. ಇವ್ರಿಗಷ್ಟೇ ಅಲ್ಲ, ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಹದಿನೆಂಟು ವರ್ಷದೊಳಗಿನ ಮಕ್ಕಳಿಗೆ ಕೆಲ್ಸಕ್ಕೆ ಇಟ್ಕೊಂಡ್ರೆ ಒಂದ್ ವರ್ಷಕ್ಕಿಂತ ಮೂರ್ ತಿಂಗಳ ಮೇಲೆ ಜೈಲ್ ಶಿಕ್ಷೆ ಆಗುತ್ತೆ. ಹಾಗೇನೆ ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರದ ಮಟ್ಟ ದಂಡ ಕೊಡ್ಬೇಕಾಗುತ್ತೆ. ಅದು ನಿಮಗೆ ಗೊತ್ತಿಲ್ವಾ?
ಕ್ಷಮಿಸಿ ಮೇಡಮ್, ತಪ್ಪಾಯ್ತು ಮೇಡಮ್. ಬಂದ್ರ ಬಂದ್ರ ಸ್ಕೂಲಿಗೆ ಹೋಗೋಣ ಬಂದ್ರ. ನಿಮ್ ಫೀಸ್, ಅವ್ರ ಫೀಸ್ ಎಲ್ಲ ನಾನೇ ಕಟ್ತೀನಿ ಮೇಡಮ್ ಸ್ಕೂಲಿಂದು. ಬಂದ್ರ ಬಂದ್ರ.
ಈಗ ಬಂದ್ರಿ ದಾರಿಗೆ. ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾರು ಬಾಲ ಬಾಲಕಾರ್ಮಿಕರನ್ನ ಕೂಲಿ ಕಳಿಸ್ಬೇಕು, ಮನೆ ಕೆಲ್ಸಕ್ಕೆ ಇಟ್ಕೋಬಾರ್ದು.